Hello, welcome back to the channel. ನನ್ನ ಹೆಸರು ನೀಲಂ. ನೀವು 999 Kannada tarot ರೀಡಿಂಗ್ನ ನೋಡ್ತಾ ಇದ್ದೀರಾ. Thank you. ಇದೇ ರೀತಿಯ ಸಪೋರ್ಟ್ ಇನ್ನು ಮುಂದೆನೂ ನೀವು ನಂಗೆ ಕೊಡ್ತೀರಾ ಅಂತ ನಾನು ನಂಬಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಇನ್ನೂ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ಟಾಪಿಕ್ನ ನೀವು ಮುಂದೆ ಮಿಸ್ ಮಾಡ್ಕೋಬಾರ್ದು ಅನ್ನೋದು ನನ್ನ ಉದ್ದೇಶ. ಇದೇ ಜುಲೈ 3ನೇ ತಾರೀಕು ಬಗಲಾಮುಖಿಯ ಪೂಜೆ ಮಾಡ್ತಾ ಇದ್ದೀನಿ. ಯಾರಿಗಾದರೂ ನಿಮ್ಮ ಹೆಸರನ್ನು ನೋಂದಾಯಿಸಬೇಕು ಅಂತ ಇದ್ದರೆ ಇದೇ 3ನೇ ತಾರೀಕು ಜುಲೈ ಒಳಗಡೆ ನಿಮ್ಮ ಹೆಸರುಗಳನ್ನು ಕೊಡಿ. ಮತ್ತು ನಿಮ್ಮ ಆಸೆ, ಇಚ್ಛೆ ಏನಿದೆಯೋ ಅದನ್ನು ಈಡೇರಿಸ್ಕೋಬೇಕು ಅಂದರೆ ಅದರ ಪ್ರಯುಕ್ತವಾಗಿಯೇ ನಾನು ಪೂಜೆಗಳನ್ನು ಮಾಡ್ತೀನಿ. ಅವತ್ತಿನ ದಿನ ಪೂಜೆ ಮಾಡಿದಂಥ ವಿಡಿಯೋನ ನಿಮಗೆ ಕಳಿಸ್ತೀನಿ. ಜೊತೆಗೆ ಪ್ರಸಾದದ ರೂಪದಲ್ಲಿ ಒಂದು ಬ್ರಾಸ್ಲೆಟ್ ಹಾಗೆ ಕುಂಕುಮ ಕೊಟ್ಟು ಅಂದರೆ ನಾನು ಪೋಸ್ಟ್ ಮಾಡ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ. ಬಗಲಾಮುಖಿ ದೇವಿ ಬಗ್ಗೆ ನಾನು ತುಂಬ ವೀಡಿಯೋಸು ಮಾಡಿದ್ದೀನಿ, ರೀಡಿಂಗ್ಸಲ್ಲೂ ಹೇಳಿರ್ತೀನಿ. ಆಕೆ ಶತ್ರುಗಳನ್ನು ನಿವಾರಣೆ ಮಾಡ್ತಾಳೆ, ನಿಮ್ಮ ಲೈಫಲ್ಲಿರುವಂಥ ಅಬ್ಸ್ಟ್ಯಾಕಲ್ಸ್ನ ರಿಮೂವ್ ಮಾಡ್ತಾರೆ, ಹಾಗೆಯೇ ಯಾವ ಎಲ್ಲ ದೋಷಗಳು ನಿಮ್ಮ ಜೀವನದಲ್ಲಿ ಇದೆಯೋ ಅದನ್ನು ನಿವಾರಣೆ ಮಾಡ್ತಾರೆ, ನಿಮ್ಮ ಆಸೆಗಳನ್ನು ಈಡೇರಿಸೋದಕ್ಕೆ ಅವರು ಸಹಾಯ ಮಾಡ್ತಾರೆ. ಓಕೆ, ಮತ್ತು ರೇಖಿ ಸೆಕೆಂಡ್ ಲೆವೆಲ್ ಇದೇ ಜುಲೈ 6 ಆಫ್ಲೈನ್ ಕ್ಲಾಸ್ನ ನಾನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ನೀವೇನಾದರೂ ಜಾಯಿನ್ ಆಗಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಜಾಯಿನ್ ಆಗಬಹುದು. ಫಸ್ಟ್ ಲೆವೆಲ್ ನಂದು ಆಗಿಲ್ಲ, ಬಟ್ ನಾನು ಸೆಕೆಂಡ್ ಲೆವೆಲ್ ಸೇರ್ಕೊತಾ ಇದ್ದೀನಿ ಅಂತಂದರೂ ಪರವಾಗಿಲ್ಲ, ನಾನು ಫಸ್ಟ್ ಲೆವೆಲ್ಗೆ ನಿಮಗೆ ಆನ್ಲೈನಲ್ಲಿ ಕ್ಲಾಸ್ನ ಕೊಡ್ತೀನಿ. ಆಮೇಲೆ ನೀವು ಸೆಕೆಂಡ್ ಲೆವೆಲ್ನ ಅಟೆಂಡ್ ಮಾಡ್ಬೋದು. ಇದು ಹೋಟೆಲಲ್ಲಿರುತ್ತೆ. ಬೆಳಗ್ಗೆ 8 ಗಂಟೆಯಿಂದ, ಸಾರಿ, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇರುತ್ತೆ. ಲಂಚ್, ಕಾಫಿ, ಟೀ ಎಲ್ಲ ಅರೇಂಜ್ಮೆಂಟ್ ಇರುತ್ತೆ. ಜಸ್ಟ್ ನೀವೊಂದು ಬುಕ್ ಪೆನ್ ತೊಗೊಂಬಂದರೆ ಸಾಕು, ಫುಲ್ ಡೇ ಕ್ಲಾಸ್ನ ಅಟೆಂಡ್ ಮಾಡಬಹುದು. ಹಾಗೆಯೇ ಒಂದು ಸರ್ಪ್ರೈಸ್ ಗಿಫ್ಟ್ ಸಹ ನಾನು ಇಟ್ಟಿದ್ದೀನಿ. ಅಲ್ಲಿ ಅವರ ಕ್ಲೆನ್ಸಿಂಗ್ ಸಹ ನಾನು ಮಾಡ್ತಾ ಇದ್ದೀನಿ. ಓಕೆ, ಇನ್ನೂ ಹೆಚ್ಚಿನ ಸಬ್ಜೆಕ್ಟ್ ನಾನು ಆ್ಯಡ್ ಮಾಡ್ತೀನಿ. ಯಾರೆಲ್ಲ ಜಾಯಿನ್ ಆಗ್ತಿರೋ ಗ್ರೂಪಲ್ಲಿ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ. ಇವತ್ತಿನ ಟಾಪಿಕ್, ಯಾವ ಹೊಸ ಬದಲಾವಣೆಯನ್ನು ನೀವು ನಿಮ್ಮ ಜೀವನದಲ್ಲಿ ನಿರೀಕ್ಷಿಸ್ತಾ ಇದ್ದೀರೋ ಅದಕ್ಕಿಂತ ಮುಂಚೆನೇ ಈ ಒಂದು ರೀಡಿಂಗ್ ನಿಮ್ಮವರೆಗೂ ತಲುಪತ್ತೆ. ಹಾಗಿದ್ರೆ ಮಾತ್ರ ಇದಕ್ಕೆ ನೀವು ಲೈಕ್ ಮಾಡಿ ಮತ್ತು ಇದನ್ನು ಬೇಕು ಅನ್ನೋರಿಗೆ ನೀವು ಶೇರ್ ಸಹ ಮಾಡಿ. ಈ ಒಂದು ರೀಡಿಂಗ್ ತಲುಪಿದೆ ಅಂದರೆ there is a big change coming ಅಂತ. ಈ ಒಂದು ರೀಡಿಂಗಿಗೆ ಅನುಕೂಲ ಆಗಲಿ ಅಂತ 3 ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ಹಾಗೆಯೇ 3 ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ. ಡೇಟ್ ಆಫ್ ಬರ್ತ್ ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ಪೈಲ್ ನಂಬರ್ 1, ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದೆಯಾ?
ಅಥವಾ ನೀವು ಈ ಕಾರ್ಡ್ ಲೈಕ್ ಆಗ್ತಿದೆ, ನಾನು ಈ ಕಾರ್ಡನ್ನ ಚೂಸ್ ಮಾಡ್ತೀನಿ ಅಂದರೆ ಈ ಕಾರ್ಡನ್ನ ಚೂಸ್ ಮಾಡಿ. ಅಥವಾ ಟೈಗರ್ I bracelet ನಿಮಗೆ ಅಟ್ರಾಕ್ಟ್ ಆಗ್ತಿದೆ ಅಂದರೆ ಟೈಗರ್ I ಬ್ರಾಸ್ಲೆಟ್ನ ಚೂಸ್ ಮಾಡಿ. ನಂಬರ್ 2, ನಿಮ್ಮ ಡೇಟ್ ಆಫ್ ಬರ್ತ್ ಇದಾ ಚೆಕ್ ಮಾಡ್ಕೊಳ್ಳಿ. ಅಥವಾ ಈ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆ ಅಂದರೆ ಈ ಕಾರ್ಡನ್ನ ಚೂಸ್ ಮಾಡಿ. ಇದು ಗ್ರೀನ್ ಅವೆಂಚುರಿನ್ ಬ್ರಾಸ್ಲೆಟ್. ನಿಮಗೆ ಬ್ರಾಸ್ಲೆಟ್ ಅಟ್ರಾಕ್ಟ್ ಆಗ್ತಿದೆ ಅಂದರೆ ಬ್ರಾಸ್ಲೆಟ್ನ ಚೂಸ್ ಮಾಡಿ. ನಂಬರ್ 3, ಇದಾ ನಿಮ್ಮ ಡೇಟ್ ಆಫ್ ಬರ್ತ್? ಅಥವಾ ಈ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆ, ಈ ಕಾರ್ಡನ್ನ ಚೂಸ್ ಮಾಡಿ. ಅಥವಾ 7 ಚಕ್ರ ಲಾವಾ ಬ್ರಾಸ್ಲೆಟ್ನಾದರೂ ನೀವು ಚೂಸ್ ಮಾಡ್ಬೋದು. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number 1. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ, ನೀವೇನಾದರೂ ಟೈಗರ್ I ಬ್ರಾಸ್ಲೆಟ್ನ ಚೂಸ್ ಮಾಡಿದರೆ, ಈ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗಿದ್ದರೆ ಈ ರೀಡಿಂಗ್ ಖಂಡಿತ ನಿಮಗೋಸ್ಕರ. ಓಕೆ, ಮೊದಲಿಗೆ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು, ನೀವು ತುಂಬಾ ಸ್ಪಿರಿಚುವಲ್ ಹೌದು, ಅದರ ಜೊತೆಗೆ you are very strong, mentally strong people ಅಂತಾರಲ್ಲ, ಆ ರೀತಿಯಾಗಿ. ಎಷ್ಟೊಂದು ಸತಿ ನಿಮಗೆ ತುಂಬ ಜನ ಹರ್ಟ್ ಮಾಡ್ತಾರೆ, ಬೇಜಾರು ಮಾಡ್ತಾರೆ, ನಿಮ್ಮ ಉಪಯೋಗನ ತಗೋತಾರೆ. ಬದಲಿಗೆ ನೀವು ಅವರಿಗೆ ಸಹಾಯ, ಸಪೋರ್ಟ್ನ ಕೊಡುವಂಥ ವ್ಯಕ್ತಿಗಳು. ನಿಮ್ಮ ಜೀವನದಲ್ಲಿ ಇನ್ನೇನು ಸಹಾಯ ಸಿಗ್ತಿದೆಯಪ್ಪ, ಎಲ್ಲ ಸರಿ ಹೋಗ್ತಿದೆ ಅನ್ನೋ ಅಷ್ಟೊತ್ತಿಗೆ ಏನೋ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗೋಗಿರುತ್ತೆ. ಇದನ್ನು ನೀವು ಫ್ರೀಕ್ವೆಂಟಾಗಿ ನಿಮ್ಮ ಲೈಫಲ್ಲಿ ನೋಡ್ತಾ ಬಂದಿದ್ದೀರ. ನೀವು ಯಾವಾಗ ಯಾವಾಗ ದೇವರನ್ನು ಪ್ರೇಯರ್ ಮಾಡ್ತಿರೋ, ಯಾವಾಗ ಯಾವಾಗ ಜಪ ಅಥವಾ ಪ್ರಾರ್ಥನೆ ಅಥವಾ ರಿಚುವಲ್ಸ್ನ ಮಾಡ್ತಿರೋ, ಆವಾಗ ನಿಮ್ಮ ಔರಾ ಪ್ರೊಟೆಕ್ಟೆಡ್ ಆಗಿರುತ್ತೆ. Because you are so light soul. ನಿಮ್ಮ ಔರಾ ವೀಕ್ ಇದೆ, ನಿಮ್ಮ ಔರಾ ಸ್ಟ್ರಾಂಗ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ನಿಮ್ಮಲ್ಲಿ ಒಳ್ಳೆ ಬುದ್ಧಿ ಇದೆ, ಒಳ್ಳೆ ಜ್ಞಾನ ಇದೆ, ಆದರೆ ನಿಮಗೆ ಅದನ್ನು ಪ್ರೊಟೆಕ್ಟ್ ಮಾಡೋ ರೀತಿ ಗೊತ್ತಾಗ್ತಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ತೊಂದರೆಗಳನ್ನು ನಿಮ್ಮ ಮೈ ಮೇಲೆ ಎಳ್ಕೋತಾ ಇದ್ದೀರ. ಹಾಗಿದ್ರೆ ಬೆಸ್ಟ್ ಆಪ್ಷನ್ ನೀವು ಟೈಗರ್ ಐನ ಯೂಸ್ ಮಾಡಬಹುದು. ನಿಮ್ಮ ಔರಾನು ಪ್ರೊಟೆಕ್ಟ್ ಆಗುತ್ತೆ, ನಿಮ್ಮ ಎನರ್ಜಿನೂ ಸೇವ್ ಆಗುತ್ತೆ. Two of wheels, three of wands. 2 ಮತ್ತು 3 ಬಂದಿದೆ. Very good.
ಸ್ಟ್ರೆಸ್, ಹೀಲಿಂಗ್. ಇಲ್ಲಿ ನೋಡ್ಬೋದು ನೀವು, ಗ್ರೇಟ್ ಟೀಚರ್ ಇದೆ, ಇಲ್ಲಿ ಹೀಲಿಂಗ್ ಇದೆ. ನಾನು ನಿಮ್ಗೆ ಹೇಳಿದೆ ನೀವೊಂಥರ ಹೀಲರ್ ಅಂತ. ಪ್ರಾಣ, ವಿಶುದ್ಧ. ಹೀಲಿಂಗ್ ನೋಡ್ಬೋದು, ಪ್ರಾಣ ನೋಡಬಹುದು, ಹಾಗೆಯೇ ವಿಶುದ್ಧ ನೋಡಬಹುದು. ಬ್ಲೂ ಕಲರ್ ಜಾಸ್ತಿ ಇರುವಂಥದ್ದು. Bouquet, handshake, fire pan, gold fish. Wow. Pile number 1. ಮುಖ್ಯವಾಗಿ ಈಗಷ್ಟೇ ನೀವು ಹೋಮ ಹವನ ದೃಷ್ಟಿ ತೆಗೆಯೋದು ಅಂತೆಲ್ಲ ಅಂತಾರಲ್ಲ, ಆ ಥರ ಏನೋ ಒಂದು ವಿಷಯದಲ್ಲಿ ಪರ್ಫಾರ್ಮ್ ಮಾಡ್ತಿದ್ದೀರಾ. ನಿಮ್ಮ ಮನೇಲಿ ಈ ಥರದ ಪಾಟ್ ಇಟ್ಕೊಂಡು ಅದರಲ್ಲಿ ಕೆಂಡ ಹಾಕಿ ದೃಷ್ಟಿ ತೆಗೆಯೋದಾಗಿರಬಹುದು, ಅಥವಾ ಯಾವುದಾದ್ರೂ ಹೊಸ ರಿಚುವಲ್ನ ನೀವು ಕಲ್ತಿರಬಹುದು, ಅಥವಾ ರೀಸೆಂಟಾಗಿ ಯಾವುದಾದ್ರೂ ಹೋಮನ ಅಟೆಂಡ್ ಮಾಡಿರಬಹುದು. ಆ ಎನರ್ಜಿ ನಿಮ್ಮ ಹತ್ರ ಇನ್ನೂ ಹಾಗೆ ಇದೆ. ಆದರೆ ನಿಮ್ಮನ್ನು ನೀವು ಅಂದರೆ ಏನಂತಾರೆ, ಪದೇ ಪದೇ ಕ್ಲೆನ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಮನೆಯನ್ನು ಕ್ಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಧೂಪ ದೀಪ ಹಾಕೋದು ತುಂಬ ಇಂಪಾರ್ಟೆಂಟ್. ಈಗ ರೀಸೆಂಟಾಗಿ ನೀವು ಅಟೆಂಡ್ ಮಾಡಿದ್ದೀರಾ, ಫೈನ್. ಆದರೆ ಇದನ್ನು ಸೇಜ್ ಅಂತ ಕರಿತೀವಿ. ನೀವು ಸೇಜಿನ ಮನೇಲಿ ಯೂಸ್ ಮಾಡಬಹುದು. ನಿಮ್ಮ ಎನರ್ಜಿ ಪ್ರೊಟೆಕ್ಟ್ ಆಗುತ್ತೆ. ನಿಮ್ಮ ಕ್ರಿಸ್ಟಲ್ನ ಚಾರ್ಜ್ ಮಾಡೋದಕ್ಕೂ ಯೂಸ್ ಮಾಡಬಹುದು. ನಿಮ್ಮ ಹೀಲಿಂಗ್ ಸಹ ಆಗತ್ತೆ. ಹೀಲಿಂಗ್ ಕಾರ್ಡಲ್ಲಿ ನಿಮಗೆ ಕೊಡ್ತಾ ಇರುವಂಥ ಮೆಸೇಜ್, ಹಾರ್ಟ್ ಚಕ್ರ ಹೀಲ್ ಆಗುವಂಥದ್ದು ಇಂಪಾರ್ಟೆಂಟ್ ಇದೆ. ನಾನಿಲ್ಲಿ ಹೇಳಿದೆ, ಓವರ್ ಶೇರಿಂಗ್, ಓವರ್ ಕೇರಿಂಗ್ ನೀವಿದ್ದೀರಾ. ಸ್ಟ್ರೆಸ್ ಯಾವುದರಿಂದ ಆಗ್ತಾ ಇದೆ ಅಂದರೆ, ನಿಮ್ಮ ಜೀವನದಲ್ಲಿ ನೀವು ಎಲ್ಲರ ಬಗ್ಗೆ ಕೇರ್ ಮಾಡ್ತೀರಾ, ಆದರೆ ಯಾರು ನಿಮ್ಮ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ಸರಿಯಾದ ಮಾಹಿತಿ ಅಥವಾ ಕೇರ್ ಯಾವುದು ತೋರಿಸೋದಿಲ್ಲ. ಇಲ್ಲಿ ನಿಮ್ಮ ವಿಶುದ್ಧ ಚಕ್ರ ಬ್ಲಾಕ್ ಇದೆ, ಅಂದರೆ ಥ್ರೋಟ್ ಚಕ್ರ ಬ್ಲಾಕ್ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುವಂಥ ನೀವು ನಿಮಗೋಸ್ಕರ ಅಥವಾ ನಿಮ್ಮ ಹೆಲ್ತ್ಗೋಸ್ಕರ, ಪ್ರಾಣ ನಿಮಗೋಸ್ಕರ ಅಥವಾ ನಿಮ್ಮ ಹೆಲ್ತ್ಗೋಸ್ಕರ ಯಾವುದೇ ರೀತಿಯ ಟೈಮ್ನ ಇಲ್ಲಿ ನೀವು ಕೊಡ್ತಾ ಇಲ್ಲ. ಆ ಥರ ಏನಾದರೂ ಆಗಿದ್ದರೆ ನೀವು ಟೈಮ್ ಕೊಡುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಜೀವನದಲ್ಲಿ ಹೊಸ ಅನುಭವ ಅಥವಾ ಹೊಸ ವಿಚಾರಗಳು ಬರ್ತಾ ಇದೆ, ಆಪ್ಷನ್ ಇದೆ ನಿಮ್ಮ ಹತ್ರ. ಯಾವುದನ್ನು ಚೂಸ್ ಮಾಡ್ಕೊತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವೊಬ್ಬರೇ ಇದರ ಏನಂತಾರೆ ಹೊಣೆ ಆಗೋದಲ್ಲ. ಎಲ್ಡರ್ಸ್ ಅಥವಾ ನಿಮಗೆ ಕ್ಲೋಸ್ ಅಂತ ಇರೋರು ಆಗಿರಬಹುದು, ಗುರುಗಳು ಅಂತ ಆಗಿರಬಹುದು. ಆ ಥರದ ವ್ಯಕ್ತಿಗಳಿಂದ ನೀವು ಫೀಡ್ಬ್ಯಾಕ್ ತಗೊಳ್ಳಿ, ಒಂದು ಹೆಲ್ಪ್ ತಗೊಳ್ಳಿ. ಅಂದರೆ ನೀವು ಒಳ್ಳೆಯ ಡಿಸಿಷನ್ಸ್ನ ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಬೊಕ್ಕೆ ನೀವು ನೋಡ್ಬೋದು, ನೀವು ಮತ್ತು ನಿಮ್ಮ ಟ್ಯಾಲೆಂಟ್, ನಿಮ್ಮಲ್ಲಿರುವಂಥ ಗುಣಗಳು ಜನರಿಗೆ ತುಂಬ ಅಟ್ರ್ಯಾಕ್ಟ್ ಆಗುತ್ತೆ. ಎಲ್ಲರೂ ನಿಮ್ಮನ್ನು ಹೊಗಳ್ತಾರೆ, ಎಲ್ಲ ನಿಮ್ಮ ಜೊತೆ ಮಾತಾಡೋದಕ್ಕೆ, ನಿಮ್ಮ ಹ್ಯಾಂಡ್ಶೇಕ್ ಮಾಡೋದಕ್ಕೆ, ನಿಮ್ಮ ಸರೌಂಡಿಂಗ್ ಇರೋದಕ್ಕೆ ಇಷ್ಟಪಡ್ತಾರೆ. ನಿಮ್ಮ ಥರನೇ ಬದುಕಬೇಕು, ನಿಮ್ಮ ಥರ ಚೆನ್ನಾಗಿ ಮಾತಾಡಬೇಕು, ನಿಮ್ಮ ಥರ ಡ್ರೆಸ್ ಮಾಡ್ಕೋಬೇಕು, ನಿಮ್ಮ ಥರ ಸುಂದರವಾಗಿರಬೇಕು ಅನ್ನೋ ಆಸೆ ಅವರಿಗೂ ಇದೆ. ಆದರೆ ಎಲ್ಲೋ ಒಂದು ಕಡೆ ಜಲಸಿ ಫೀಲ್ ಆಗ್ತಾರೆ. ನಿಮಗೆ ದೇವರು ಎಲ್ಲ ಗುಡ್ ಲಕ್ನ ಕೊಟ್ಟಿದ್ದಾರೆ, ನನಗೆ ಕೊಟ್ಟಿಲ್ಲ ಅನ್ನೋ ದೃಷ್ಟಿ ಆಗತ್ತೆ. ಆ ದೃಷ್ಟಿಗೆ ನೀವು ಟೈಗರ್ I ಬ್ರಾಸ್ಲೆಟ್ನ ಯೂಸ್ ಮಾಡಬಹುದು. ನಿಮ್ಮ ವಿಷನ್, ನಿಮ್ಮ ಗೋಲ್ ಏನಿದೆಯೋ, ಮೇ ಬಿ ಈ 369 ಟೆಕ್ನಿಕ್ ಅಥವಾ ಫುಲ್ ಮೂನ್ ನ್ಯೂ ಮೂನ್ ಟೆಕ್ನಿಕ್ನ ನೀವು ಬಳಸಿರಬಹುದು. ಅತಿ ಶೀಘ್ರದಲ್ಲಿ ಇನ್ನು ನೆಕ್ಸ್ಟ್ ಈ ಒಂದು ರೀಡಿಂಗ್ ನೋಡಿದ ನೆಕ್ಸ್ಟ್ 3 ವೀಕ್ಸ್, 3 ಮಂತ್, 3 ಡೇಸಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಬರುವಂಥದ್ದಿದೆ. Because gold fish ಇಲ್ಲಿ ನಿಮಗೆ ಆ ಒಂದು ಮೆಸೇಜ್ ಕೊಡ್ತಾ ಇದೆ. ಧನಲಾಭ ಅಥವಾ ಪ್ರೀತಿಯಲ್ಲಿ ಲಾಭ. ಪ್ರೀತಿಯಲ್ಲಿ ಲಾಭ ಅಂದರೆ ಲವರಿಂದ ಗಿಫ್ಟ್ ಅಥವಾ ಹಸ್ಬೆಂಡ್ ವೈಫಿಂದ ಗಿಫ್ಟ್, ಆ ರೀತಿಯಾಗಿ. ಸೊ ಪೈಲ್ ನಂಬರ್ 1 ಇದಾಗಿತ್ತು ನಿಮ್ಮ reading. Thank you. Hello pile number 2, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದೆಯಾ ಅಥವಾ ಗ್ರೀನ್ ಅವೆಂಚರಿನ್ ನಿಮಗೆ ಅಟ್ರಾಕ್ಟ್ ಆಗಿರಬಹುದು, ಅಥವಾ ಈ ಕಾರ್ಡ್ನ ಚೂಸ್ ಮಾಡಿರಬಹುದು ನೀವು. Trust in the unknown. Okay, pile number 2, ನೀವು ತುಂಬಾ ಚಾಲೆಂಜಿಂಗ್ ವ್ಯಕ್ತಿಗಳು, ನೀವು ತುಂಬ ಟಫ್. ಎಕ್ಸಾಂಪಲ್, ಹಠ ಅಂತ ಬಂದರೆ ನಿಮ್ಮನ್ನು ಯಾರೂ ಸೋಲ್ಸೋಕ್ಕಾಗೋದಿಲ್ಲ. ಎಷ್ಟೋ ಬಾರಿ ನಿಮ್ಮ ಹತ್ರ ವಾದ ಮಾಡುವಾಗ, ನಿಮ್ಮ ಹತ್ರ ಮಾತಾಡುವಾಗ ನಿಮ್ಮ ವಾದನ ನೀವು ಉಳಿಸ್ಕೋತೀರ. ಅಂದರೆ ಏ ಹೋಗ್ಲಿ ಬಿಡು ಅಂತ ಬಿಡಲ್ಲ, ಅಥವಾ ಕರೆಕ್ಟ್ ಇರೋದನ್ನು ಕರೆಕ್ಟ್ ಅಂತ ವಾದ ಮಾಡುವವರೆಗೂ ಬಿಡೋದಿಲ್ಲ. ಆ ಥರ ಹಠಕ್ಕೆ ಬಿದ್ದು ಮಾಡೋದಂತಾರಲ್ಲ, ಆ ರೀತಿ. ಅಂದರೆ ನೀವು ರಾಂಗ್ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಸ್ಟ್ರಿಕ್ಟ್ ಅಂತ ಹೇಳಬಹುದು. ಇದೇನಂತಾರೆ, ನ್ಯಾಯ, ನೀತಿ, ಎಥಿಕ್ಸ್, ಹೀಗೆ ಬದುಕಬೇಕು, ನಾನು ಹೀಗೆ ಇರೋದು, ನಾನು ಯಾರಿಗೋಸ್ಕರನೂ ಬದಲಾಗೋದಿಲ್ಲ, ನನ್ನ ಜೀವನನೇ ಈ ಥರ, ಅಂದರೆ ಎಥಿಕ್ಸ್ ಫಾಲೋ ಮಾಡುವಂಥ ವ್ಯಕ್ತಿಗಳು. And you are the old souls ಅಂತ ಹೇಳ್ಬೋದು. ಯಾಕಂದರೆ ಜೀವನ ನಿಮಗೆ ತುಂಬ ಪಾಠಗಳನ್ನು ಕಲಿಸಿದೆ. ಈ ಪಾಠಗಳಿಂದ ನೀವು ತುಂಬ ಕಲ್ತಿದ್ದೀರಾ. ನಿಮ್ಮ ವಯಸ್ಸು ಇವಾಗ 20 ಇರ್ಬೋದು, 24 ಇರ್ಬೋದು, 34, 44, ಏನೇ ಇರಲಿ, ಎಷ್ಟೇ ಏಜ್ಡ್ ಆಗಿದ್ರೂ ನೀವು ನಿಮ್ಮಲ್ಲಿರುವಂತಹ ಧೈರ್ಯ, ಕನ್ಸಿಸ್ಟೆನ್ಸಿ, ನಿಮ್ಮಲ್ಲಿರುವಂತಹ ನಂಬಿಕೆ, ಇದೆಲ್ಲ ನಿಮ್ಮನ್ನು ಒಂದು ಡಿಫ್ರೆಂಟ್ ವ್ಯಕ್ತಿಯನ್ನಾಗಿ ನೋಡೋದಕ್ಕೆ ಅನುಕೂಲ ಆಗುತ್ತೆ. ಇದು ಪೈಲ್ ನಂಬರ್ 2. ಇಷ್ಟೊತ್ತಿಗಾಗಲೇ ನೀವು ರೆಸೊನೇಟ್ ಆಗಿದೆ, ಹೌದು ಇದು ನನ್ನ ಪೈಲ್ ಅಂತಂದರೆ ಕಂಟಿನ್ಯೂ ಮಾಡಿ. ಎಷ್ಟೋ ಜನ ದೊಡ್ಡವರು ಸಹ ನಿಮ್ಮ ಹತ್ರ ಅಡ್ವೈಸ್ನ ತೊಗೊಂಡಿದ್ದಾರೆ, ತಗೋತಾರೆ. Because ನಿಮ್ಮ ಯೋಚನೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, receptivity, control, the Lovers, Three of Swords. ಇದೇ ಜಾಗದಲ್ಲಿ ಪೈಲ್ ನಂಬರ್ 1 ತ್ರೀ ಆಫ್ ವಾಂಡ್ಸ್ ಬಂದಿದೆ. ಸಾತ್ವ, ತಪಸ್. Okay, fan, cracked cup. Okay, ಇದರಲ್ಲಿ ಇನ್ನೊಂದಿದೆ, Fear, worries. Wow, Four of leaf. ಇದನ್ನು ಲಕ್ಕಿಯೆಸ್ಟ್ ಸಿಂಬಾಲ್ ಅಂತಾರೆ. ಇದನ್ನು ನೀವು ಟ್ಯಾಟೂ ಆಗಿನೂ ಹಾಕಿಸ್ಕೋಬಹುದು. This is good luck symbol. ಅಲ್ಲಿ ಪೈಲ್ ನಂಬರ್ 1 ಗೋಲ್ಡ್ ಫಿಶ್ ಬಂದಿತ್ತು, ಅವ್ರಿಗಿಂತ ನೀವು ಸಹ ಲಕ್ಕಿನೇ. Pile number 2. S, receptivity card ಇಲ್ಲಿ ಏನು ಹೇಳ್ತಿದೆ ಅಂದರೆ, ನಿಮ್ಮ ಕ್ರೌನ್ ಚಕ್ರ ಬ್ಲಾಕ್ ಆಗಿರಬಹುದು. ನಿಮ್ಮ ಕ್ರೌನ್ ಚಕ್ರ ಬ್ಲಾಕ್ ಆಗಿರೋದ್ರಿಂದನೇ ನಿಮಗೆ ಮೆಸೇಜಸ್ ಡೌನ್ಲೋಡ್ ಆಗ್ತಿದೆ, ಆದರೆ ಸರಿಯಾಗಿ ಕಮ್ಯುನಿಕೇಷನ್ ಮಾಡೋಕ್ಕಾಗ್ತಿಲ್ಲ. ಅಥವಾ ನಿಮ್ಮ ಕಮ್ಯುನಿಕೇಷನ್ ಎಷ್ಟು ಲೆವೆಲ್ಗಿದೆ ಅಂದರೆ ಯಾವ ವಿಷಯನೂ ಡೌನ್ಲೋಡ್ ಆಗೋಕ್ಕೆ ಬಿಡ್ತಾ ಇಲ್ಲ, ನೀವು ಓವರ್ ಶೇರಿಂಗ್ ಮಾಡ್ತಾ ಇದ್ದೀರಾ. ಆ ಥರ ಮಾಡ್ತಾಯಿದ್ರೆ ಕಂಟ್ರೋಲ್, ನಿಮ್ಮ ಕೋಪ, ನಿಮ್ಮ ಅನುಕಂಪ, ನಿಮ್ಮ ದಯೆ, ಇದೆಲ್ಲ ನೀವು ಕಂಟ್ರೋಲ್ ಮಾಡೋದು ತುಂಬ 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 ಇಂಪಾರ್ಟೆಂಟ್ ಇದೆ. ಯಾಕಂದರೆ ನಿಮ್ಮನ್ನು ಒಳ್ಳೆಯವರು ಅಂತ ಹೇಳ್ತಾರೆ, ನಿಮ್ಮನ್ನು ಸ್ಟ್ರಾಂಗು ಅಂತಾರೆ. ಇದು ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದನೇ ಆಗಬಹುದು, ಫ್ರೆಂಡ್ ಸರ್ಕಲಲ್ಲೇ ಆಗಬಹುದು. ನಿಮ್ಮ ಹತ್ರ ನಿಮ್ಮನ್ನು ಸ್ಟ್ರಾಂಗ್ ಅಂತ ಹೇಳಿ ಎಲ್ಲ ಕೆಲಸಗಳನ್ನು ನಿಮ್ಮ ಹತ್ರ ಮಾಡಿಸ್ತಾರೆ. Be careful. ತಪಸ್ ಏನಕ್ಕಪ್ಪ ಅಂತಂದರೆ, ಕೆರಿಯರಲ್ಲಿ ನೀವು ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದೀರಾ. ಕೆರಿಯರಲ್ಲಿ ಇನ್ನೂ ಸೆಟ್ಲ್ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ. ಕೆರಿಯರಲ್ಲಿ ಮಹಾ ದೊಡ್ಡ ಬದಲಾವಣೆ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಬೇಕಾದರೆ ಕೆರಿಯರ್ಗೋಸ್ಕರ ನೀವು ಗ್ರೀನ್ ಅವೆಂಚರಿನ ಯೂಸ್ ಮಾಡಬಹುದು, ಅಥವಾ ಹನುಮಾನ್ ಚಾಲೀಸ್ ಓದಬಹುದು, that is also good. ನೀವು ನೋಡೋಕ್ಕೆ ತುಂಬಾ ಅಟ್ರಾಕ್ಟಿವ್, ಗುಡ್ ಲುಕ್ಕಿಂಗ್ ಪರ್ಸನ್. ಇದು ಹುಡುಗ ಹುಡುಗಿ ಯಾರಾದರೂ ಆಗಿರಲಿ, ನಿಮ್ಮ ವಯಸ್ಸು ಎಷ್ಟೇ ಆಗಿರಲಿ, ನೀವೊಂದು ರೀತಿ ನೀವು ಹೋದಲ್ಲೆಲ್ಲ ಒಂದು ರೀತಿ ನಿಮಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ. ಆಮೇಲೆ ನಿಮ್ಮ ಮಾತು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ನಿಮ್ಮ ನಡೆ ನುಡಿ, ನಿಮ್ಮ ಏನಂತಾರೆ ಫಿಸಿಕಲ್ ಲುಕ್, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಪಾಸಿಟಿವ್ ನೆಗೆಟಿವ್ ಜಾಸ್ತಿ ಅಟ್ರ್ಯಾಕ್ಟ್ ಮಾಡ್ತೀರಾ ನೀವು. ಹೀಗಾಗಿ ಇಲ್ಲಿ ಕ್ರ್ಯಾಕ್ ಕಪ್ ಏನು ಹೇಳ್ತಿದೆ ಅಂದರೆ ನಿಮಗೆ ಒಂದಷ್ಟು ದೃಷ್ಟಿಗಳಾಗಿದೆ. ದೃಷ್ಟಿ ತೆಗಿಬೇಕು ಅಂತಂದರೆ ಸೇಜನ್ನ ಯೂಸ್ ಮಾಡಿ. ನಾವೆಲ್ಲ ಡೈಲಿ ಸೇಜನ್ನ ಯೂಸ್ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಒಂದು ಎಕ್ಸಾಂಪಲ್ ತೋರಿಸ್ತೀನಿ ರೀ. ನೋಡಿ, ಈ ಥರ ನಾನು ದಿನ ಹಚ್ತೀನಿ ನಮ್ಮ ಮನೇಲಿ. ಇದು ಪಾಲಸ್ಯಾಂಟೋ ಈಗ ಯೂಸ್ ಮಾಡಬೇಕಂತ ಇಟ್ಟಿದ್ದೀನಿ. ಇದು ಸೇಜ್ ಈ ಥರ ಬರ್ನ್ ಮಾಡಿರೋದು. ಇದು ಇಂಟೆನ್ಷನಲ್ ಕ್ಯಾಂಡಲ್, ನನ್ನ ಗ್ರೋತ್, ನನ್ನ ಇಂಟೆನ್ಷನ್ಗೋಸ್ಕರ ನಾನು ಯೂಸ್ ಮಾಡಿರೋದು. ಈ ಥರ ನಾವು ಡೈಲಿ ಯೂಸ್ ಮಾಡ್ತೀವಿ. ಸೊ ನೀವು ಅಷ್ಟೇ ನಿಮ್ಮ ಮನೆ ಮತ್ತು ನಿಮ್ಮ ಅವರ ಕ್ಲೆನ್ಸ್ ಆಗಬೇಕು ಅಂದರೆ ಸೇಜ್ನ ಯೂಸ್ ಮಾಡಿ. ಇದರಿಂದ ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತೆ. ಮೇ ಬಿ ನಿಮ್ಮ ಮತ್ತು ನಿಮ್ಮ ಫ್ಯಾಮಿಲಿ ಮಧ್ಯ ಮನಸ್ತಾಪ ಆಗುವಂಥದ್ದು, ಅಥವಾ ನಿಮ್ಮ ಪಾರ್ಟ್ನರ್ ನಿಮ್ಮ ಮಧ್ಯೆ ಯಾರಾದರೂ ಥರ್ಡ್ ಪಾರ್ಟಿ ಬರುವಂಥದ್ದು, ಅಥವಾ ನೀವು ಇಷ್ಟಪಡೋ ವ್ಯಕ್ತಿನೇ ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡುವಂಥದ್ದು, ಇದನ್ನೆಲ್ಲ ನೀವು ಫೇಸ್ ಮಾಡ್ತಾ ಇರ್ಬೋದು ರೀಸೆಂಟ್ ಡೇಸಲ್ಲಿ. ಹಾಗೇನಾದರೂ ಆಗ್ತಿದೆ ಅಂದರೆ ಪ್ಲೀಸ್ ಕ್ಲೆನ್ಸ್ your self. ನಾನು ಇನ್ನೊಂದು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ ಅವರ ಪೆಂಡೆಂಟ್. ಅದು ಇನ್ನೂ ನಾನು ಚಾರ್ಜ್ ಮಾಡಿಲ್ಲ, ಮಾಡಿದ ತಕ್ಷಣ ನಾನು ಶೇರ್ ಮಾಡ್ತೀನಿ. ಎಗೇನ್ ಇಲ್ಲಿ ನೀವು ನೋಡಬಹುದು, ತ್ರೀ ಆಫ್ ಸೋರ್ಡ್ಸ್ ಬಂದು ಫುಲ್ ಆಫ್ ಟೆನ್ಷನ್. ನಿಮ್ಮ ಕ್ರೌನ್ ಚಕ್ರ ಬ್ಲಾಕ್ ಆಗಿರೋದ್ರಿಂದ ಹೇರ್ ಫಾಲ್ಸ್ ಜಾಸ್ತಿ ಆಗಿರಬಹುದು, ರಾತ್ರಿ ನಿದ್ದೆಗೆಡುವಂಥದ್ದಾಗಿರಬಹುದು, ಯಾವುದನ್ನು ಕಾನ್ಸಂಟ್ರೇಷನ್ ಮಾಡಬೇಕು ಯಾವುದನ್ನು ಕಾನ್ಸಂಟ್ರೇಷನ್ ಮಾಡಬಾರ್ದು ಗೊತ್ತಾಗ್ತಿಲ್ಲ, ಇಂಬ್ಯಾಲೆನ್ಸ್ ಆಗ್ತಿದೆ. Do meditate, every day meditation ಮಾಡೋದು, ಸೆವೆನ್ ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡುವಂಥದ್ದು, ಅಫರ್ಮೇಷನ್ಸ್ ಹೇಳುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಬೆಳವಣಿಗೆ ಹದ್ದಿನ ಥರ ಇರುತ್ತೆ. ನಿಮ್ಮ ಬೆಳವಣಿಗೆ ಯಾವ ರೀತಿ ಇರುತ್ತೆ ಅಂದರೆ ಎಲ್ಲರೂ ಕತ್ತೆತ್ತಿ ನೋಡಬೇಕು, ಆ ರೀತಿ ಇರುತ್ತೆ ನಿಮ್ಮ ಬೆಳವಣಿಗೆ. ಈ ಒಂದು ರೀಡಿಂಗ್ ನೋಡಿದಾದಮೇಲೆ ನೆಕ್ಸ್ಟ್ 6 months, 6 weeks, 6 days ಈ ಥರದಲ್ಲಿ ಇರಬಹುದು ರಿಸಲ್ಟ್. ಇಲ್ಲಿ ನೋಡ್ಬೋದು ನೀವು, ಗ್ರೇಟ್ ಗುಡ್ ಫಾರ್ಚ್ಯೂನ್ ಅನ್ನೋದು ಬರ್ತಾ ಇದೆ. ತುಂಬ ದಿನ ಏನಂತಾರೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್, ಫೇಲ್ಯೂರ್ ಮೇಲೆ ಫೇಲ್ಯೂರ್, ಈ ಥರ ನೋಡಿ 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 ಇನ್ನೇನು ಬರುವಂಥ ದಿನಗಳಲ್ಲಿ ಹೊಚ್ಚ ಹೊಸ ಬದಲಾವಣೆ ಬರ್ತಿದೆ. ಅದನ್ನು ನೋಡೋದಕ್ಕೆ ನೀವು ಕಾತುರದಿಂದ ಕಾಯ್ತಿದ್ದೀರಾ. ಹೌದು, ಎಸ್, ಈ ಎಲ್ಲ ನಿಮ್ಮ ತಪಸ್ಸು, ನಿಮ್ಮ ಸಾತ್ವ, ನಿಮ್ಮ ಕಂಟ್ರೋಲಿಂಗ್ ನೇಚರ್, ನಿಮ್ಮ ಡೆಡಿಕೇಶನ್, ಈ ಒಂದು ಫಿಯರ್, ವರೀಸ್ ಇದನ್ನೆಲ್ಲ ಮೆಟ್ಟಿ ನಿಂತ ನಿಮಗೆ ಖಂಡಿತ ಕೆರಿಯರಲ್ಲಿ ಗ್ರೋತ್ ಸಿಗ್ತಾ ಇದೆ, ಅಪಾರ್ಚುನಿಟಿ ಸಿಗ್ತಾ ಇದೆ, ಅಬಂಡೆನ್ಸ್ ಬರ್ತಾ ಇದೆ, ಹೆಚ್ಚಿನ ಹಣನ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ. Pile number 2, thank you. Hello, pile number 3, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದೆಯಾ?
ಅಥವಾ ಸೆವೆನ್ ಚಕ್ರ ಬ್ರಾಸ್ಲೆಟ್ ನಿಮಗೆ ಅಟ್ರ್ಯಾಕ್ಟ್ ಆಗಿತ್ತಾ? ಅಥವಾ ಈ ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆಗಿತ್ತಾ? Protection guardian. Yes, you are protected. Pile number 3. Maybe ನೀವು ಕೃಷ್ಣ ರಾಧೆಯ ಆರಾಧಕರಾಗಿರಬಹುದು, ಪೂರಿ ಜಗನ್ನಾಥ್ ರಥಯಾತ್ರೆನ ನೀವು ಅಟೆಂಡ್ ಮಾಡ್ತಾ ಇರಬಹುದು, ಅಥವಾ ಪೂರಿ ಜಗನ್ನಾಥ್ ಫೋಟೋ DPಗಳನ್ನು ಇಟ್ಕೊಂಡಿರಬಹುದು, ಅಥವಾ ಈಗಷ್ಟೇ ನಿಮಗೆ ಅವರ ಕತೆಗಳನ್ನು ಕೇಳಿ ಇನ್ಸ್ಪೈರ್ ಆಗಿರಬಹುದು, ಅಥವಾ ನೀವು DPಯಲ್ಲಿ ಏನಂತಾರೆ ಮೊಬೈಲ್ ಕವರ್ ಎಲ್ಲ ಕೃಷ್ಣ ರಾಧಾ ಫೋಟೋಸ್ ಇರಬಹುದು, ನವಿಲ್ಗರಿ ಇರಬಹುದು. ರೀಸೆಂಟಾಗಿ ನಾನೊಂದು ರೀಲ್ನೂ ಸಹ ಶೇರ್ ಮಾಡಿದ್ದೀನಿ ನವಿಲ್ಗರಿ ಬಗ್ಗೆ. ಹಾಗೆಯೇ 30ನೇ ತಾರೀಕು ಸ್ಕಂದ ಷಷ್ಠಿ ಇದೆ. ಅವತ್ತಿನ ದಿನ ವೆರಿ ಆಸ್ಪೀಷಿಯಸ್ ಡೇ. ನೀವು ನಿಜವಾಗ್ಲೂ ಆ ಥರದ ಭಕ್ತರೇ ಆಗಿದ್ದರೆ ಅವತ್ತಿನ ದಿನ ಷಣ್ಮುಖನ ಬ್ಲೆಸ್ಸಿಂಗ್ಸ್ನ ತಗೊಳ್ಳೋದನ್ನು ಮರಿಬೇಡಿ. ನಿಮ್ಮ ನಂಬಿರುವಂತಹ ದೇವರು ನಿಮ್ಮನ್ನು ಒಂದು ಶೀಲ್ಡ್ ರೀತಿಯಲ್ಲಿ ನಿಮ್ಮ ಸುತ್ತ ಒಂದು ಪ್ರೊಟೆಕ್ಷನ್ ಅವರ ಕ್ರಿಯೇಟ್ ಆಗಿದೆ. ಆ ದೇವರ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲಿದೆ. ಹೌದು, ನೀವು ತುಂಬ ಅಟ್ರಾಕ್ಟಿವ್ ಆಗಿದ್ದೀರಾ, ನಿಮ್ಮ ಕಣ್ಣು ತುಂಬ ಅಟ್ರಾಕ್ಟಿವ್ ಆಗಿದೆ. ಮತ್ತು ನೀವು ಸಿಂಪಲ್ ಯಾವುದೋ ಒಂದು ಹಳೆಯ ಡ್ರೆಸ್ನ ಹಾಕೊಂಡ್ರೂ ಒಂದು ರೀತಿ ಕ್ಲಾಸಿಕ್ ಲುಕ್ನ ಕೊಡುವಂಥ ರೀತಿಯಲ್ಲಿ ನೀವು ಕಾಣಿಸ್ತೀರಾ. ಆಮೇಲೆ ಸಿಂಪ್ಲಿಸಿಟಿ ನಿಮಗೆ ಇಷ್ಟ, ಆದ್ರೂ ನೀವು ಒಂದು ರೀತಿ ನಿಮ್ಮನ್ನು ಏನಂತಾರೆ ಅಟ್ರಾಕ್ಟಿವ್ ಆಗಿ ಇಟ್ಕೊತೀರಾ, ಅಥವಾ ನೀವು ಯಾವಾಗಲೂ ಗಂಧ ಅಥವಾ ಕುಂಕುಮನ ಹಣೆಗಿಡ್ತೀರಾ ಅಂತ ಅನಿಸುತ್ತೆ. ಆದರೆ ನಿಮಗೆ ಅಂದರೆ base chakra, solar plexus chakra, sacral chakra block ಇದೆ. ಅದು ಯಾಕೆ ಅಂತಲೂ ಹೇಳ್ತೀನಿ ನಾನು. Strength, the moon, Synchrophonia, celebration. Number 3 ಈ ಸತಿ ಈ ಕಡೆ ಬಂದಿದೆ, ಎರಡು ಪೈಲಲ್ಲಿ ಆ ಕಡೆ ಬಂದಿತ್ತು ನಂಬರ್ 3. ಮೇ ಬಿ 2023ಯಿಂದ ಈ ಕಡೆ ನೀವು ತುಂಬ ಸ್ಪಿರಿಚುವಲ್ ಆಗಿದ್ದೀರ. 23, 24, 25 ಅದಕ್ಕಿಂತ ಮುಂಚೆ ಓಕೆ, ದೇವರಿಗೇನೋ ಪ್ರೇಯರ್ ಮಾಡ್ತಿದ್ರಿ, ಅದೆಲ್ಲ ಇತ್ತು. ಬಟ್ ಈ ಥರದ ಸ್ಪಿರಿಚುವಲ್ ಥಾಟ್ಸ್, ಸ್ಪಿರಿಚುಯಾಲಿಟಿ ಬಗ್ಗೆ ಇಂಟ್ರೆಸ್ಟ್, ಆಸನ್ ಈಗ 23ಯಿಂದ ಈಚೆಗೆ ನಿಮಗೆ ಬಂದಿರುವಂಥದ್ದು. ಓ ಮೈ ಗಾಡ್, ಚಿನ್ನಮಾಸ್ತ, ರಿಯಲಿ your blessed. ಎರಡು ದೇವಿ ಕಾರ್ಡ್ ಇಲ್ಲಿ ಬಂದಿದೆ ನಿಮಗೆ. ನಂಬರ್ 1, ನಂಬರ್ 2 ಅಲ್ಲಿ ಬಂದಿಲ್ಲ. Then there is a strong message. Pile number 3.
ಫಿಂಗರ್ ಇಲ್ಲಿ ನೀವು ನೋಡ್ಬೋದು, ಈ ರೀತಿ ಇದೆ. ಇಲ್ಲಿ ಫಿಂಗರ್ ತೋರಿಸ್ತಾ ಇರೋದಿದೆ. I have a message. Fire, horse, very good. Oh my God, crown. ಎಲ್ಲ ಪೈಲಲ್ಲೂ ಈ ಜಾಗದಲ್ಲಿ ಅವರ ಗುಡ್ ಲಕ್ ಬಗ್ಗೆನೇ ಕಾರ್ಡ್ ಬಂದಿದೆ. ಒಂದು ರೀತಿ ಮ್ಯಾಜಿಕ್ ಅಂತಲೇ ಹೇಳಬಹುದು. Pile number 3, yes, you are protected. Again ಇಲ್ಲಿ ಚಿನ್ನಮಸ್ತ ಬಂದಿರೋದ್ರಿಂದ ಅಗೇನ್ ಕಾಳಿಯ ರೂಪ. ಈ ಒಂದು ಕಾರ್ಡ್ ಇಲ್ಲಿ ನಿಮಗೆ ಹೇಳ್ತಾ ಇದೆ, ನಿಮ್ಮ ಕಾಮ, ಕ್ರೋಧ, ಮದ, ಮತ್ಸರ ಎಲ್ಲದನ್ನು ಮೆಟ್ಟಿ ನಿಲ್ಲಬೇಕು. ಇಲ್ಲಿ ನಾನು ನಿಮ್ಗೆ ಹೇಳಿದೆ, ಬೇಸ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸೇಕ್ರಲ್ ಚಕ್ರ ಬ್ಲಾಕ್ ಆಗಿದೆ ಅಂತ. ಚಿನ್ನಮಸ್ತ ಅದೇ ಚಕ್ರದ ಬಗ್ಗೆ ಮಾತಾಡುವಂಥದ್ದು, ನಿಮ್ಮ ಕಾನ್ಫಿಡೆನ್ಸ್ ಮತ್ತು ನಿಮ್ಮ ಬಿಹೇವಿಯರ್ ಬಗ್ಗೆ. ಇಲ್ಲಿ ಸುಳ್ಳು ಮಾತಾಡಬಾರ್ದು ಅಥವಾ ಯಾರಿಗಾದ್ರೂ ಮೋಸ ಮಾಡಬಾರ್ದು ಅಥವಾ ನಿಮ್ಮ ಪ್ರಾಮಿಸಸ್ನ ಮಿಸ್ ಮಾಡಬಾರ್ದು. ಆ ರೀತಿಯಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಆ ಥರ ಮಾಡಿದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ. ಜೊತೆಗೆ ಚಿನ್ನಮಸ್ತ ಇಲ್ಲಿ ಯಾವ ಮೆಸೇಜ್ ಕೊಡ್ತಿದ್ದಾರೆ ಅಂದರೆ, ನಿಮ್ಮ ಶತ್ರುಗಳು ಅಥವಾ ನಿಮಗೆ ವಿರುದ್ಧವಾಗಿ ಯಾರಾದರೂ ಕೆಲಸ ಮಾಡಿದರೆ ಅವರದ್ದು ನಾಶ, ನಾಶ ಅಂದರೆ ಸತ್ತೋಗ್ತಾರೆ ಅಂತ ಅಲ್ಲ, ಅವರನ್ನು ನಿಮ್ಮ ದಾರಿಯಿಂದ ದೂರ ಮಾಡ್ತಾರೆ. ಮೇ ಬಿ ನಿಮ್ಮೊಳಗಡೆನೇ ಅವರೊಬ್ಬರಾಗಿರ್ತಾರೆ, ನಿಮ್ಮನ್ನು ಪ್ರೀತಿ ಮಾಡೋ ಥರ ಕಾಣಿಸ್ತಿರ್ತಾರೆ, ನಿಮಗೆ ಒಳ್ಳೇದು ಮಾಡೋ ಥರನೇ ಕಾಣಿಸ್ತಿರ್ತಾರೆ, ಅವರ ಉದ್ದೇಶ ಬೇರೆ ಆಗಿರುತ್ತೆ. ಅಂಥವ್ರನ್ನು ನಿಮ್ಮ ಜೀವನದಿಂದ ತೆಗೆದು ಹಾಕುವಂಥ ಕೆಲಸ ಮಾಡ್ತಾರೆ ದೇವಿ. ದೇವಿ ಶಕ್ತಿ ಅದೇ ರೀತಿ. ಎಷ್ಟೋ ಸತಿ ನೀವು ಕಣ್ಣೀರು ಹಾಕ್ತೀರಾ, ಯಾವುದಾದ್ರೂ ಒಂದು ವ್ಯಕ್ತಿ ದೂರ ಆದರೂ ನಮ್ಮನ್ನು ಮಾತಾಡಿಸ್ತಾ ಇಲ್ಲ ಅಂದರೆ ನನಗೆ ಮೆಸೇಜ್ ಒಂದು ಲಾಟ್ ಬರುತ್ತೆ, ಮೇಡಮ್ ಅವ್ರು ನನ್ನ ಹತ್ರ ಮಾತಾಡ್ತಿಲ್ಲ, ಇವ್ರು ನನ್ನ ಹತ್ರ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ. ನಿಮಗೆ ಆ ವ್ಯಕ್ತಿಗಳು ಸರಿ ಇಲ್ಲ ಅಂತಂದರೆ ದೇವರೇ ಅವರನ್ನು ನಿಮ್ಮ ಜೀವನದಿಂದ ಕಿತ್ತು ಹಾಕ್ತಾರೆ, ಅಂದರೆ ದೂರ ಮಾಡ್ತಾರೆ. ನೀವು ಇವಾಗ ಅನುಭವಿಸ್ತಾ ಇರುವಂಥ ಸ್ಟ್ರೆಸ್, ಸ್ಟ್ರೈನ್, ಬಾಡಿ ಪೇಯ್ನ್ ಇದೆಲ್ಲ ಏನಿದೆಯೋ ಒಂದು ರೀತಿ ನೀವೇನಂದರೆ, ನಾನು ಕಷ್ಟಪಡೋದು ನಮ್ಮ ಫ್ಯಾಮಿಲಿಗೆ, ನಾನು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹಿಂಗಿದ್ದೀನಿ. ಅಥವಾ ನಿಮ್ಮ ಫ್ಯಾಮಿಲಿಲಿ ಯಾರಾದ್ರೂ ಪ್ರಾಬ್ಲಮ್ ಅಂತ, ನೀವು ಚಿಕ್ಕವರು ದೊಡ್ಡವರು ಯಾರಾದರೂ ಆಗಿರಬಹುದು, ಫ್ಯಾಮಿಲಿಗೆ ಏನಾದರೂ ಪ್ರಾಬ್ಲಮ್ ಅಂದರೆ ಫಸ್ಟ್ ವ್ಯಕ್ತಿ ಎಲ್ಲರಿಗೂ ನೆನಪಾಗೋದು ನೀವೇ. ಮೇ ಬಿ ನೀವು ಥರ್ಡ್ ಚೈಲ್ಡ್ ಇರಬಹುದು ಅಥವಾ ಸೆಕೆಂಡ್ ಚೈಲ್ಡ್ ಇರ್ಬೋದು ನಿಮ್ಮ ತಂದೆ ತಾಯಿಗೆ. ಫಸ್ಟ್ ಚೈಲ್ಡ್ ಇದ್ದರೂ ನೋ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಆದರೆ ಕಷ್ಟ ಬಂತು ಅಂದರೆ ಫಸ್ಟಿಗೆ ನೆನಪಾಗೋದು ನೀವೇ. ಯಾಕಂದರೆ ನೀವು ತುಂಬ ವಿಷಯಗಳನ್ನು ಜಾವೆಲ್ ಆಗಿ ತೊಗೋತೀರಾ, ಸೆಲೆಬ್ರೇಷನ್ ಅದೇ ಹೇಳೋವಂಥದ್ದು, ಎಲ್ಲರನ್ನೂ ಖುಷಿಯಾಗಿಡೋದಕ್ಕೆ ಟ್ರೈ ಮಾಡ್ತೀರಾ. ಯಾವ ವಿಷಯದಲ್ಲೂ ಅಷ್ಟೇ ಇದು ಹಾಗಲ್ಲ ಇದು ಹೀಗಲ್ಲ ಅಂತ ನೀವು ವಾದ ಮಾಡೋಕ್ಕೆ ಹೋಗಲ್ಲ. You have control. Throat chakra, pile number 2 ಅಲ್ಲಿ ಥ್ರೋಟ್ ಚಕ್ರ ಬಗ್ಗೆ ಮಾತಾಡಿದ್ದೀನಿ, ಬೇಕಾದರೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಪೈಲ್ ನಂಬರ್ 3, ನಿಮ್ಮ ಥ್ರೋಟ್ ಚಕ್ರ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ನೀವು ಈ ಮಾತು ಮಾತಾಡಿದ್ರೆ 4 ಜನ ಕೂತು ಕೇಳಬೇಕು ಅನ್ನಿಸ್ತಾ ಇರುತ್ತೆ. ನೀವು ಕೊಟ್ಟ ಪ್ರಾಮಿಸ್ನ ಉಳಿಸ್ಕೋತೀರ. ನೀವು ಯಾರಿಗಾದ್ರೂ ಏನಾದರೂ ಅಡ್ವೈಸ್ ಮಾಡಿದ್ರೆ ಅವರು ಅದನ್ನು ಶಿರಸಾ ವಹಿಸಿ ಪಾಲಿಸೋದು ಅಂತಾರಲ್ಲ, ಆ ರೀತಿ. ಜೊತೆಗೆ ನೀವು ಕೆಲವೊಂದು ಮಾತನ್ನು ಹೇಳಿರ್ತೀರ, ಅದು ಕೆಲವೊಬ್ರಿಗೆ ನಿಜ ಆಗತ್ತೆ. ಮತ್ತು ನೀವು ಯಾವುದಾದ್ರೂ ಬ್ಲೆಸ್ಸಿಂಗ್ಸ್ನ ಕೊಟ್ಟರೆ, ಏ ನಿಂಗೆಲ್ಲ ಒಳ್ಳೇದಾಗುತ್ತೆ ಬಿಡು, ನಿಂಗೆಲ್ಲ ಒಳ್ಳೇದಾಗಲಿ, ಈ ಥರ ನೀವು ಯಾರಿಗಾದರೂ ಹೇಳಿದ್ದೇ ಆದರೆ ಅವರಿಗೆ ತುಂಬ ಒಳ್ಳೇದಾಗುವಂಥದ್ದಿದೆ. Because you have that strength within you. ನೀವು ಆ್ಯನಿಮಲ್ ಲವರ್ ಇರಬಹುದು, ನಿಮ್ಮ ಮನೇಲಿ ಪ್ರಾಣಿನ ಸಾಕಿರಬಹುದು, ಅಥವಾ ಅನಿಮಲ್ಸ್ ನಿಮಗೆ ತುಂಬ ಇಷ್ಟ ಅನಿಸುತ್ತೆ. ಅಂದರೆ ಈಗಷ್ಟೇ ರೀಸೆಂಟಾಗಿ ಯಾವುದಾದ್ರೂ ಅನಿಮಲ್ ರೀಲ್ಸ್ನ ನೀವು ನೋಡ್ತಿರಬಹುದು. ಅಲ್ಲಿ ನಿಮಗೆ ಕಣ್ಣೀರು ತರಿಸುವಂಥ ವಿಷಯ ಯಾವುದಾದ್ರೂ ನೋಡಿರ್ತೀರ ನೀವು ಅನಿಮಲ್ಸ್ ಬಗ್ಗೆನೇ, ಹುಲಿ ಬಗ್ಗೆ, ನವಿಲ್ ಬಗ್ಗೆ, ನಾಯಿ ಬಗ್ಗೆ ಅಥವಾ ಆನೆ ಬಗ್ಗೆ ಏನೋ ಒಂದು. ಅಂದರೆ ಆ ರೀಲ್ ನೋಡಿದಾಗ ನಿಮಗೆ ಕಣ್ಣೀರು ಬಂದಿರುತ್ತೆ, ಅಯ್ಯೋ ಪ್ರಾಣಿಗಳನ್ನು ಹೀಗಾಯಿತು, ಪ್ರಾಣಿಗಾಗಾಯಿತು ಅಂದರೆ ಆ ಥರ ಎಮೋಷನ್ ಆಗಿದ್ದೀರಾ ಈಗ ರೀಸೆಂಟ್ ಡೇಸಲ್ಲಿ. Because ಈಗ ರೀಸೆಂಟ್ ಡೇಸಲ್ಲಿ ನಿಮಗೆ ಎಮೋಷನ್ ಹೆಂಗಿದೆ ಅಂದರೆ ನಿಮ್ಮ ಒಳಗಡೆನೇ ಒಂದು ರೀತಿಯ ಗೊಂದಲ, ಯಾರ ಹತ್ರನೂ ಏನು ಹೇಳ್ಕೊತಾ ಇಲ್ಲ ನೀವು, ನಿಮ್ಮ ಒಳಗಡೆನೇ ಆ ಒಂದು ತಳಮಳ ನಡೀತಾ ಇದೆ, ಬ್ಯಾಲೆನ್ಸ್ ಆಗ್ತಾ ಇಲ್ಲ. So please cleanse yourself. Cleanse ಮಾಡಬೇಕು ಅಂತಂದರೆ ಸೇಜ್ನ ಯೂಸ್ ಮಾಡಿ. ಸೇಜ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಔರಾ ಕ್ಲೆನ್ಸ್ ಆಗುತ್ತೆ, ನಿಮಗೆ ಕ್ಲಿಯರ್ ಥಾಟ್ಸ್ ಬರುತ್ತೆ. ಫೈರ್ ಎನರ್ಜಿ ಅದನ್ನೇ ಹೇಳೋದು. ಎಷ್ಟೋ ಸತಿ ಕ್ಯಾಂಡಲ್ ನಾನು ಹಚ್ಚಿಟ್ಟಿರ್ತೀನಿ, ಸೈಡಲ್ಲಿ ಹಚ್ಚಿರ್ತೀನಿ ಒಂದು ಸತಿ, ಯಾಕಂದರೆ ಇದು ಬಿಸಿ ಆದಾಗ ಕ್ಯಾಮ್ರಾ ಆಫ್ ಆಗಿಬಿಡುತ್ತೆ. ಹಾಗಾಗಿ ಫೈರ್ ಎಲಿಮೆಂಟ್ ನಿಮ್ಮ ಪೈಲ್ ನಂಬರ್ 2 ಅಲ್ಲಿ ನಾನು ತೋರಿಸಿದ್ದೀನಿ ಇಂಟೆನ್ಷನಲ್ ಕ್ಯಾಂಡಲ್ ನಾನು ಹೆಂಗೆ ಹಚ್ತೀನಿ ಅಂತೆಲ್ಲ. ನಿಮಗೂ ಹೇಳ್ತಾ ಇದ್ದೀನಿ, ನಿಮ್ಮ ಯಾಕಂದರೆ ಇವಾಗ ಮಂಗಳಾರತಿ ಡೈಲಿ ತೊಗೊಳೋದಿಲ್ಲ, ನೀವೆಲ್ಲ ದೇವಸ್ಥಾನಕ್ಕೆ ಹೋದರೆ ಮಂಗಳಾರತಿ ತೊಗೋತೀರ, ನಮ್ಮ ಮನೆಗಳಲ್ಲಿ ಡೈಲಿ ಮಂಗಳಾರತಿ ಆಗುತ್ತೆ. ಹಾಗೆ ಮಂಗಳಾರತಿ ಎಷ್ಟು ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಆದರೆ ಫೈರ್ನೇ ನೀವು ಅಂದರೆ ನೀವು ಕುಕ್ ಮಾಡಲ್ಲ, ದೇವಸ್ಥಾನಕ್ಕೆ ಹೋಗಲ್ಲ ಅಂದರೆ ಫೈರ್ ಎನರ್ಜಿಗೆ ನೀವು ಕನೆಕ್ಟೇ ಆಗಲ್ಲ. ಫೈರ್, ಸ್ಮೋಕ್ ಎರಡೂ ಅಷ್ಟೇ ನಿಮ್ಮನ್ನು ಕ್ಲೆನ್ಸ್ ಮಾಡುತ್ತೆ. ಆದಷ್ಟು ನಿಮ್ಮನ್ನು ನೀವು ಪ್ರೊಟೆಕ್ಟೆಡ್ ಆಗಿ ಇಟ್ಕೊಳ್ಳಿ. ಯಾಕಂದರೆ ಶಾರ್ಟ್ ಜರ್ನಿ, ಓಕೆ, ನಿಮ್ಮ ಜರ್ನಿ ಇವಾಗ ಏನಿದೆಯೋ, ಮೇ ಬಿ ನೀವು ಚಿಕ್ಕ ವಯಸ್ಸಿಂದನೇ ಕೆಲಸ ಮಾಡೋಕ್ಕೆ ಶುರು ಮಾಡಿರಬಹುದು, ಅಥವಾ ಮದುವೆ ಆದಮೇಲಿಂದ ನಿಮಗೆ ಮಗು ಆದ ತಕ್ಷಣ ಮತ್ತೆ ಕೆಲಸ ಶುರು ಮಾಡಿರಬಹುದು. ನೋ ರೆಸ್ಟ್ ನಿಮ್ಮ ಲೈಫಲ್ಲಿ. ನಿಮ್ಮ ಲೈಫಲ್ಲಿ ನೀವು ದುಡ್ದಿರೋದೆಲ್ಲ ಬೇರೆಯವರಿಗೋಸ್ಕರನೇ, ಅಪ್ಪ, ಅಮ್ಮ, ಅಕ್ಕ, ತಮ್ಮ, ತಂಗಿ, ಗಂಡ, ಈ ಥರನೇ. ಒಂದು ಸ್ವಲ್ಪ ರೆಸ್ಟ್ ಬೇಕಾಗೋದು ನಿಮಗೆ ಅವಶ್ಯಕತೆ ಇದೆ my dear. ನಿಮ್ಮ ಕ್ರೌನ್ ಅಂದರೆ ನೀವು ಇಲ್ಲಿವರೆಗೂ ಏನೆಲ್ಲ ಮಾಡ್ಕೊಂಬಂದಿದ್ದೀರಾ, ಕ್ರೌನ್ ನನ್ನ ಕಡೆಯಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, I am proud of you. Because ನೀವು ಚಿಕ್ಕ ವಯಸ್ಸಿನಿಂದ ಇಲ್ಲಿವರೆಗೂ ಏನೆಲ್ಲ ಚಾಲೆಂಜಸ್ನ ಫೇಸ್ ಮಾಡ್ಕೊಂಬಂದಿದ್ದೀರೋ ಅದನ್ನು ಯಾವುದು ನೆನಪಿಸ್ಕೊಳ್ಳೋದಿಲ್ಲ. ಬದಲಿಗೆ ಎಲ್ಲರ ಹತ್ರ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. Because ನಿಮ್ಮ ಸೆವೆನ್ ಚಕ್ರ ಒಂದು ಸತಿ ಬ್ಯಾಲೆನ್ಸ್ ಆಗುತ್ತೆ, ಒಂದು ಸತಿ ಇಂಬ್ಯಾಲೆನ್ಸ್ ಆಗುತ್ತೆ. ಇದು ಯಾಕಾಗತ್ತೆ ಅಂದರೆ ಜನರ ದೃಷ್ಟಿಯಿಂದ, ಅಥವಾ ನೀವು ಓಡಾಡೋ ಜಾಗ ಚೆನ್ನಾಗಿರೋದಿಲ್ಲ, ಅಥವಾ ನೀವು ಫ್ರೆಂಡ್ ಸರ್ಕಲ್ ನಿಮ್ಮದು ಚೆನ್ನಾಗಿರೋದಿಲ್ಲ, ಹಾಗಾಗಿ ಆವಾಗವಾಗ ಡಿಸ್ಟರ್ಬ್ ಆಗ್ತಿರುತ್ತೆ. Please use seven chakra bracelet, ಅಥವಾ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡಿ ಇಟ್ಕೊಳ್ಳೋದಕ್ಕೆ ಸೇಜನ್ನ ಯೂಸ್ ಮಾಡಿ. ಮತ್ತು ಕಮಿಂಗ್ ಡೇಸಲ್ಲಿ, ಕಮಿಂಗ್ 10 months, 10 weeks, 10 days ಅಲ್ಲಿ ನಿಮಗೆ ಒಂದು ಅಪ್ರಿಷಿಯೇಷನ್ ಸಿಗುವಂಥದ್ದಿದೆ. ಇದು ಎಮೋಷನಲ್ ಆಗಿ ಅಂದರೆ ಮೇ ಬಿ ಮದುವೆ ಫಿಕ್ಸ್ ಆಗುವಂಥದ್ದು, ಅಥವಾ ಯಾರ್ದೋ ಪ್ರಪೋಸಲ್ ಬರುವಂಥದ್ದು ಆಗಿರ್ಬೋದು, ಅಥವಾ ಕೆರಿಯರಲ್ಲಿ ಪ್ರಮೋಷನ್ ಸಿಗುವಂಥದ್ದು, ಟ್ರಾನ್ಸ್ಫರ್ ಆಗುವಂಥದ್ದು, ಹೈಕ್ ಆಗುವಂಥದ್ದು ಆಗಿರ್ಬೋದು. ನೀವೇನಾದರೂ ಫಿಲ್ಮ್ ಇಂಡಸ್ಟ್ರಿ ಅಥವಾ ಆ್ಯಕ್ಟಿಂಗ್ ಅಥವಾ ಥಿಯೇಟರ್ ಮಾಡುವಂಥವ್ರಾಗಿದ್ದರೆ ಅಲ್ಲಿ ನಿಮಗೆ ರೆಕಗ್ನೈಸೇಷನ್ ಸಿಗುವಂಥದ್ದು, ಬಿಗ್ ಬ್ಯಾನರಲ್ಲಿ ಮೂವಿ ಸಿಗುವಂಥದ್ದು, ಅಥವಾ ನೀವು ಮಾಡುವಂಥ ರೀಲ್ ವೈರಲ್ ಆಗುವಂಥದ್ದು, ನಿಮಗೆ ಫೇಮ್ ನೇಮ್ ಅನ್ನೋದು ಸಿಗ್ತಾ ಇದೆ. Pile number 3, thank you, all the best.